ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಶರತ್ ಮಾತಾಡ್ತಾ ಇದ್ದೇನೆ. ಇವತ್ತೊಂದು ಖುಷಿ ಪಡುವಂತಹ ವಿಚಾರ ಏನಂದ್ರೆ, ರಾಜ್ಯದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಂತಹ ಸಚಿವೆ ಹೆಬ್ಬಾಳ್ಕರ್ ಅವರು ಕೆಲವೊಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಹಾಗೇನೆ ಆ ನಿರ್ಧಾರ ಏನು, ಹಾಗೇನೆ ಎಲ್ಲ ಈ ವಿಡಿಯೋದ ಮುಖಾಂತರ ತಿಳಿಸ್ತೇನೆ. ಸ್ಕಿಪ್ ಮಾಡದೇನೆ ಈ ವಿಡಿಯೋ ಕೊನೆ ತನಕ ನೋಡಿ, ಯಾಕಂದ್ರೆ ನೀವು ಸ್ಕಿಪ್ ಮಾಡಿದ್ರೆ ಈ ವಿಡಿಯೋ ನಿಮಗೆ ಅರ್ಥ ಆಗದೆ ಹೋಗಬಹುದು. ಹಾಗೇನೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತಿ. ಇದರಿಂದ ನಾನು ಮಾಡುವಂತಹ ಹೊಸ ಹೊಸ ವಿಡಿಯೋ ನಿಮಗೆ ಬೇಗನೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ರಾಜ್ಯದ ಸಮಸ್ತ ಮಹಿಳೆಯರಿಗೆ ಒಂದು ಖುಷಿ ಸುದ್ದಿ ಕೊಡುವಂತಹ ಈ ಒಂದು ವಿಡಿಯೋ ಆಗಿದೆ. ರಾಜ್ಯದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಒಳ್ಳೆಯ ನಿರ್ಧಾರವನ್ನ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹಾಗೇನೆ ಇಷ್ಟರವರೆಗೆ ಯಾರಿಗೆಲ್ಲ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಕೊನೆಯದಾಗಿ ಒಂದು ಕೊನೆ ಈ ವಿಡಿಯೋದ ಕೊನೆಯಲ್ಲಿ ನಾನು ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅವರಿಗೊಂದು ಗುಡ್ ನ್ಯೂಸ್ ಒಂದು ಇದೆ, ಅದು ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ. ಹಾಗೇನೆ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಕೆಲವೊಂದು ಡೀಟೇಲ್ಸ್ ಇದೆ, ಅದನ್ನ ನಾನು ನೋಡ್ಕೊಂಡು ಬರೋಣ. ಗೃಹಲಕ್ಷ್ಮಿ ಹಣ ಜಮೆ ಕುರಿತು ನಾಡಿಯಾದ್ಯಂತ ಫಲಾನುಭವಿ ಮಹಿಳೆಯರು ಕಾಯುತ್ತಾ ಕುಳಿತಿದ್ದು, ಇಂದು ಅಥವಾ ನಾಳೆ ಜಮೆ ಆಗ್ತದೆ ಎಂದು ದಿನನಿತ್ಯ ಕಂಪ್ಯೂಟರ್ ಸೆಂಟರ್ಗೆ ತೆರಳಿ ತಮ್ಮ ಅಕೌಂಟ್ ಚೆಕ್ ಮಾಡ್ತಾರೆ. ಎಲ್ಲ ಮಹಿಳೆಯರು ಅವರ ತಮ್ಮ ಖರ್ಚಿಗಾಗಿರ್ಬೋದು ಎಲ್ಲದಕ್ಕೂ ಅವರು ಕಾದು ಕುಳಿತು ಇವತ್ತು ಬರ್ತದೆ ನಾಳೆ ಬರ್ತದೆ ಅಂತ ಹೇಳಿ, ಆದ್ರೂ ಕೂಡ ಕೆಲವರಿಗೆ ಬಂದಿಲ್ಲ. ಅದು ಯಾಕೆ ಬಂದಿಲ್ಲ ಅಂತ ಹೇಳಿ ಹೇಳ್ತೇನೆ. ಹಾಗೆಯೇ ರಾಜ್ಯದಲ್ಲಿ 1.23 ಕೋಟಿ ಫಲಾನುಭವಿಗಳಿದ್ದು, ಈವರೆಗೆ 47,400 ಕೋಟಿ ಹಣವನ್ನು ಡೆಬಿಟ್ ಮೂಲಕ ನೇರವಾಗಿ ಹಣ ಖಾತೆಗೆ ಹಾಕಲಾಗಿದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಯಾಕೆ ಇನ್ನು ಕೆಲವರಿಗೆ ಬಂದಿದೆ ಹಣ, ಇನ್ನು ಕೆಲವರಿಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳಿ ತಿಳಿಸ್ತೇನೆ. ಒಂದನೇದು ಅವರು ಕೊಟ್ಟಂತಹ ಒಂದು ಆಧಾರ್ ಲಿಂಕ್ ಆಗಿರ್ಬೋದು, ಅಥವಾ ಅವರ ಒಂದು BPL APL card ಆಗಿರ್ಬೋದು. ಹಾಗೇನೆ ಇದರಲ್ಲಿ ಕೆಲವೊಂದು ಅಕೌಂಟ್ ನಿಮ್ಮ ಮನೆಯ ಯಜಮಾನಿಯ ಹೆಸರಲ್ಲಿ ಇಲ್ಲದಿರುವ ಕಾರಣಕ್ಕಾಗಿ ಈ ಒಂದು ಹಣ ಬರದಿರಲು ಕಾರಣ. ಹಾಗೇನೆ ನೀವು ಸೈಬರಿಗೆ ಅಥವಾ ಗ್ರಾಮ ಒಂದಿಗೆ ಭೇಟಿ ಕೊಟ್ಟು ಆ ಒಂದು ಯಾಕೆ ಬಂದಿಲ್ಲ ಅಂತೇಳಿ ನೀವು ಅದರಲ್ಲಿ ಕೂಡ ಚೆಕ್ ಮಾಡ್ಬೋದು. ಹಾಗೇನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಹತ್ವದ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಕೆಲವರಿಗೆ ಇನ್ನೂ ಬಂದಿಲ್ಲ, ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದ್ದು, ಎಲ್ಲ ಅವರ ಒಂದು ಅಕೌಂಟ್ ಪ್ರೊಫೈಲ್ ಕರೆಕ್ಟ್ ಇದ್ದು ಮತ್ತು ಎಲ್ಲ ಡೀಟೇಲ್ಸ್ ಸರಿ ಇದ್ದು ಬಂದಿಲ್ಲ ಅಂತವರಿಗೆ ಈ ಗಣೇಶ ಚತುರ್ಥಿಯ ಅಂದು ಎಲ್ಲ ಖಾತೆಗಳಿಗೆ ಜಮೆ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ ಸಚಿವೆ ಹೆಬ್ಬಾಳ್ಕರ್ ಅವರು. ಹಾಗೆಯೇ ಈ ಒಂದು ಗೃಹಲಕ್ಷ್ಮಿ ಹಣದ ಬಗ್ಗೆ ನಾಡಿನ ಸಮಸ್ತ ಒಂದು ಮಹಿಳೆಯರಲ್ಲಿ ಒಂದು ಖುಷಿ ಸುದ್ದಿಯನ್ನ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸಿದ್ದೇನೆ. ಎಲ್ಲರೂ ಈ ವಿಡಿಯೋನ ನೋಡಿ ಏನಾದರೂ ಕಮೆಂಟ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ Update ಜೊತೆ ಮತ್ತೆ ನಿಮ್ಮ ಜೊತೆ ಬರ್ತೇನೆ ಅಂತ ಹೇಳ್ತಾ, ಎಲ್ಲರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ, thank you ಅಂತ ಹೇಳ್ತಾ, ಶುಭವಾಗಲಿ.